ನಮಸ್ಕಾರ ಸ್ನೇಹಿತರೆ, ತುಂಬ ಜನಕ್ಕೆ ಇವಾಗೊಂದು ಪ್ರಶ್ನೆ ಇರುತ್ತೆ. ತುಂಬ ಸಲ ನೀವು ಹೇಳೋದು ಕೇಳಿದ್ವಿ, ಬಟ್ ಹೆಂಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಹೇಗೆ, ಆ ಪ್ರೋಸೆಸ್ ಹೇಗೆ, ಈಸಿನಾ, ತುಂಬ ರಗಳೆ ಇರುತ್ತಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲೇ ಇರ್ಬೋದು. ಹೌದು, ಫ್ಯಾಮಿಲಿಗೆ ನಾನ್ನೂರು ಐನೂರು ರೂಪಾಯಿಗೆಲ್ಲ ಒಂದು ಕೋಟಿಯ ಕವರೇಜ್ ಕೊಡಿಸ್ಬೋದು, ಒಂದು ಏಳ್ನೂರು ಎಂಟುನೂರು ರೂಪಾಯಿಗೆಲ್ಲ ಎರಡು ಕೋಟಿ ರೂಪಾಯಿನ ಟರ್ಮ್ ಇನ್ಶೂರೆನ್ಸ್ನ ಕವರೇಜನ್ನು ಕೊಡಿಸ್ಬೋದು. ದುಡಿತಾ ಇರೋ ವ್ಯಕ್ತಿಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅಷ್ಟು ದುಡ್ಡು ಫ್ಯಾಮಿಲಿಗೆ ಲಮ್ಸಮಾಗಿ ಸಿಗುತ್ತೆ, ಹೌದು. ಬಟ್ ಪ್ರಾಸೆಸ್ ಈಸಿ ಇದೆಯಾ, ಆನ್ಲೈನಲ್ಲಿ ಅಷ್ಟು ಪಟಪಟ ಅಂತ ಆಗ್ಬಿಡುತ್ತಾ ಅನ್ನೋ ಒಂದು ಯೋಚನೆ ಮಾಡಿ ಮಾಡಿನೇ ತುಂಬ ಜನ ಮುಟ್ಟಕ್ಕೆ ಹೋಗಿರೋದಿಲ್ಲ. ಈ ವರದಿಯಲ್ಲಿ ನಾವು ಇದೇ ಮೊದಲ ಬಾರಿಗೆ ಆನ್ಲೈನಲ್ಲಿ ಹೇಗೆ ತಗೊಳ್ಳೋದು ಹೇಗೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಇದು ನಿಮಗೆ ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡಿದಷ್ಟೇ ಸಿಂಪಲ್ ಆಗಿದೆ. ಕವರೇಜ್ ಲೆಕ್ಕಾಚಾರ ಮೊದಲನೇ ಸ್ಟೆಪ್ ಅಸೆಸ್ಮೆಂಟ್. ತುಂಬ ಜನ ಮಾಡೋ ದೊಡ್ಡ ಮಿಸ್ಟೇಕ್ ಏನು ಗೊತ್ತಾ? ಯಾರೊಬ್ಬರು ನಮ್ಮ ಫ್ರೆಂಡು ಒಂದು ಕೋಟಿ ರೂಪಾಯಿ ಪಾಲಿಸಿ ತೊಗೊಂಡ್ರು, ನಾವು ಒಂದು ಕೋಟಿ ಕವರೇಜ್ ತಗೊಳ್ಳೋಣ, ಅದೇ ಕಂಪ್ನಿಲಿ ತಗೊಳ್ಳೋಣ ಅಂತ ಅನ್ಕೊಳ್ತಾರೆ. ಯಾರೋ ಐವತ್ತು ಲಕ್ಷಕ್ಕೆ ತೊಗೊಂಡಿದ್ರೆ ನಾನು ಅಷ್ಟಕ್ಕೆ ತಗೊಳ್ತೀನಿ ಅಂತ ಅನ್ಕೊಳ್ತಾರೆ. ಆದರೆ ಇದು ಒಂದೇ ರೀತಿಯ ಬಟ್ಟೆ ತಗೊಂಡು ಹಾಗಲ್ಲ, ಇದು ಅವರಿಗೆ ಆಗೋ ಸೈಜ್ ನಿಮಗೆ ಆಗದೆ ಇರ್ಬೋದು. ನಿಮಗೆ ಎಷ್ಟು ಕವರೇಜ್ ಬೇಕು ಅನ್ನೋದು ಮೂರು ವಿಚಾರದ ಮೇಲೆ ನಿಂತಿರುತ್ತೆ. ಒಂದು, ನಿಮ್ಮ ಸಾಲಗಳು ಎಷ್ಟಿವೆ, home loan, car loan, etcetera. ಎರಡನೇದು, ನಿಮ್ಮ ಡಿಪೆಂಡೆಂಟ್ಸ್ ಯಾರು, ಯಾರೆಲ್ಲ ಡಿಪೆಂಡ್ ಆಗಿದ್ದಾರೆ ನಿಮ್ಮ ಮೇಲೆ, ನಿಮ್ಮ ಇನ್ಕಮ್ ಮೇಲೆ, ನಿಮ್ಮ ತಿಂಗಳ ಸಂಬಳದ ಮೇಲೆ, ಹೆಂಡತಿ, ಮಕ್ಕಳು, ವಯಸ್ಸಾದ ಪೇರೆಂಟ್ಸ್ ಎಲ್ಲ ಇದ್ದಾರಾ ಇದು. ಮೂರನೇದು ಫ್ಯೂಚರ್ ಖರ್ಚುಗಳು, ಅಂದರೆ ಮಕ್ಕಳ ಎಜುಕೇಷನ್, ಮದುವೆ. ಒಂದು ವೇಳೆ ನಿಮಗೇನಾದರೂ ಅಲ್ಲಿ ದುಡಿತಾ ಇರೋ ವ್ಯಕ್ತಿಗೆ ಏನಾದರೂ ಆದರೆ ದುರದೃಷ್ಟವಶಾತ್ ಆಗ ಈ ಎಲ್ಲ ಖರ್ಚುಗಳೇ ನಿಲ್ಲಲ್ಲ. ಇವಾಗಿರೋ ಖರ್ಚು ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ, ಆದರೆ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ, ಇನ್ನು ಹತ್ತು ವರ್ಷ ಬಿಟ್ಟರೆ ಡಬಲ್ ತ್ರಿಬಲ್ ಆಗಿರುತ್ತಲ್ಲ. ಸೊ ದುಡಿತಾ ಇರೋ ವ್ಯಕ್ತಿಯನ್ನು ಫ್ಯಾಮಿಲಿ ಕಳ್ಕೊಂಡಿದೆ ಅಂತ ಹೇಳಿ ಖರ್ಚಾಗೋದು ಕಮ್ಮಿ ಆಗುತ್ತಾ ಅವ್ರ ಫ್ಯಾಮಿಲಿಗೆ? ಇಲ್ಲ ಅಲ್ಲ, ಜಾಸ್ತಿನೇ ಆಗುತ್ತಲ್ವಾ? ಅದೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ನಿಮ್ಮ ಫ್ಯಾಮಿಲಿ ಕಡೆ ಪಕ್ಷ ಇವಾಗ ನೀವು ಕೊಡ್ತಿರೋ ಲೈಫ್ ಸ್ಟೈಲ್ ಫ್ಯೂಚರ್ನಲ್ಲೂ ಕೂಡ ಅಂತ ದುರದೃಷ್ಟಕರ ಸನ್ನಿವೇಶದಲ್ಲಿ ಆದರೆ ಅವಾಗಲೂ ಇವಾಗ ನೀವು ಕೊಡ್ತಿರೋ ಲೈಫ್ ಸ್ಟೈಲೇ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂದರೂ ಕೂಡ ಎಷ್ಟು ಹಣ ಬೇಕಾಗುತ್ತೆ, ಆ ಮ್ಯಾಜಿಕ್ ನಂಬರ್ ಗೊತ್ತಿರಬೇಕು. ಇದನ್ನು ಸಿಂಪಲ್ ಇನ್ಶೂರೆನ್ಸ್ ಕ್ಯಾಲ್ಕುಲೇಟರ್ ಮೂಲಕ ಕೂತಲ್ಲೇ ಲೆಕ್ಕ ಹಾಕಕ್ಕೆ ಆಗತ್ತೆ. ಆದರೆ ಒಂದು ಜನರಲ್ ಥಂಬ್ ರೂಲ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ವರ್ಷದ ಆದಾಯ ಹತ್ತು ಲಕ್ಷ ರೂಪಾಯಿ ಇದೆ ಅಂತ ಹೇಳಿದ್ರೆ, ಇಡೀ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ದುಡಿತಾ ಇದ್ದೀರಿ ಅಂತ ಹೇಳಿದ್ರೆ ಹತ್ತರಿಂದ ಹದಿನೈದು ಪಟ್ಟು ಇರಬೇಕು Term Insurance. ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಕವರೇಜ್ ಕೊಡೋ Term Insurance ಇರಬೇಕು. ಇಪ್ಪತ್ತು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇದೆ ಅಂತ ಹೇಳಿದ್ರೆ ಅದರ ಹತ್ತರಿಂದ ಹದಿನೈದು ಪಟ್ಟು ಅಂತ ಹೇಳಿದ್ರೆ ಎಷ್ಟು? ಎರಡರಿಂದ ಮೂರು ಕೋಟಿ ರೂಪಾಯಿ Term Insurance ಇರಬೇಕು. ಓ, ಅಷ್ಟುದಾ, ಎಷ್ಟು ಖರ್ಚಾಗುತ್ತೆ? ತೀರಾ ಆಘಾತಕಾರಿ ಏನಿಲ್ಲ. ನೀವು ಯಂಗ್ ಏಜ್ನಲ್ಲಿ ಜಾಯಿನ್ ಆಗ್ತಾ ಇದ್ದೀರಿ ಅಂತ ಹೇಳಿದ್ರೆ ಒಂದು ಕೋಟಿ Term Insurance ಕವರೇಜ್ಗೆ ಅರ್ಲಿ ಟ್ವೆಂಟೀಸಲ್ಲೆಲ್ಲ ಇರೋರಿಗೆ ನಾನ್ನೂರು ಐನೂರು ರೂಪಾಯಿಲೆಲ್ಲ ಸಿಕ್ಬಿಡುತ್ತೆ. ನಿಮ್ಮ ತರ್ಟಿ ಪ್ಲಸ್ ಆಗಿದೆ ಅಂತ ಹೇಳಿದ್ರು ಕೂಡ ನಿಮ್ಮ ವಾರ್ಷಿಕ ಇನ್ಕಮ್ ಹತ್ತಿಪ್ಪತ್ತು ಲಕ್ಷ ರೂಪಾಯಿ ಇತ್ತು ಅಂತ ಹೇಳಿದ್ರೆ ನಿಮಗೆ ತೀರಾ ಬರ್ಡನ್ ಆಗೋ ಲೆವೆಲ್ಗೆ ಇರೋದಿಲ್ಲ. ಒಂದೆರಡು ಸಾವಿರ ರೂಪಾಯಿ ಆಸುಪಾಸಲ್ಲೇ ಸಿಕ್ಬಿಡುತ್ತೆ. ಬಟ್ ಚೆಕ್ ಮಾಡಿ. ಎಲ್ಲಿ ಚೆಕ್ ಮಾಡೋದು, ಹೇಗೆ ಚೆಕ್ ಮಾಡೋದು, ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ ಲಿಂಕನ್ನು ಕೊಟ್ಟಿರ್ತೀವಿ, ಅದ್ರ ಮೇಲೆ ಹೋಗಿ ನೀವು ಚೆಕ್ ಮಾಡ್ಬೋದು. ನಾವು ಅಲ್ಲಿಗೆ ಬರ್ತೀವಿ, ಇನ್ನಷ್ಟು ಡೀಟೇಲ್ ಆಗಿ ನಿಮಗೆ ಇದೆಲ್ಲ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಸ್ನೇಹಿತರೆ. ನೆಕ್ಸ್ಟ್, ಕಂಪನಿಗಳ ಜಾತಕ. ಓಕೆ, ನಂಬರ್ ಫೈನಲೈಸ್ ಆಯಿತು. ನೀವು ಒಂದೂವರೆ ಕೋಟಿದೋ, ಒಂದು ಕೋಟಿದೋ ಅಥವಾ ಎರಡು ಕೋಟಿದೋ ಕವರೇಜ್ ಇರೋ ಅಥವಾ ಮಿನಿಮಮ್ ಐವತ್ತು ಲಕ್ಷ ರೂಪಾಯಿದೋ ಕವರೇಜ್ ಇರೋ Term Insurance ಮಾಡಿಸ್ತೀನಿ ಅಂತ ಹೇಳಿ ಫಿಗರ್ಗೆ ಅರೈವ್ ಆಗ್ತೀರಿ ಅಂತ ತಿಳ್ಕೊಳ್ಳೋಣ ನಂಬರ್ಗೆ. ನೆಕ್ಸ್ಟ್, ಯಾವ ಕಂಪನಿ ಬೆಸ್ಟ್, ಹೆಂಗೆ ಸೆಲೆಕ್ಟ್ ಮಾಡೋದು? ಇಲ್ಲಿ ನೀವು ಐದು ವಿಚಾರಗಳನ್ನು ಚೆಕ್ ಮಾಡಬೇಕು. ಇದನ್ನು ಇನ್ಶೂರೆನ್ಸ್ ಕಂಪನಿಯ ಜಾತಕ ಅಂತ ಹೇಳ್ಬೋದು. Claim Settlement Ratio ಅಂದರೆ ನೂರು ಜನ ಕ್ಲೇಮ್ ಮಾಡಿದ್ರೆ ಕಂಪನಿ ಎಷ್ಟು ಜನಕ್ಕೆ ದುಡ್ಡು ಕೊಟ್ಟಿದೆ, ಇದು ತೊಂಬತ್ತೇಳು ತೊಂಬತ್ತೆಂಟು ಪರ್ಸೆಂಟ್ಗಿಂತ ಜಾಸ್ತಿ ಇದ್ರೆ ಸೇಫ್. ಹಾಗೆ Amount Settlement Ratio ತುಂಬ ಮುಖ್ಯ. ಚಿಕ್ಕ ಪುಟ್ಟ ಅಮೌಂಟ್ ಸೆಟಲ್ ಮಾಡಿ ದೊಡ್ಡ ಅಮೌಂಟ್ ರಿಜೆಕ್ಟ್ ಮಾಡಿದ್ರೆ ಲಾಭ ಇಲ್ಲ. ಸೊ ಅಮೌಂಟ್ ರೇಷಿಯೋ ಕೂಡ ಚೆನ್ನಾಗಿರಬೇಕು. ವಾಲ್ಯೂಮ್ ಆಫ್ ಕಂಪ್ಲೇಂಟ್ಸ್, ಆ ಕಂಪನಿ ಬಗ್ಗೆ ಜನ ಎಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ನೆಕ್ಸ್ಟ್ ಸಾಲ್ವೆನ್ಸಿ ರೇಷಿಯೋ, ನಾಳೆ ಕಂಪನಿನೇ ದಿವಾಳಿ ಆದರೆ ಅವ್ರ ಹತ್ರ ಹಣ ಇದೆಯಾ ಅಂತ ನೋಡಬೇಕು. ಏನು ಅಫೋರ್ಡಬಿಲಿಟಿ, ಪ್ರೀಮಿಯಂ ನಿಮ್ಮ ಜೇಬಿಗೆ ಹೊರೆ ಆಗಬಾರ್ದು. ವೆಬ್ಸೈಟ್ನಲ್ಲಿ ಎಲ್ಲ ಡೇಟಾ ಕಂಪೇರ್ ಮಾಡಿ, ಬರೀ ಬ್ರ್ಯಾಂಡ್ ನೇಮ್ ನೋಡಿ ಮೋಸ ಹೋಗದೆ ನಂಬರ್ಸ್ ನೋಡಿ ನಿರ್ಧಾರ ಮಾಡಬೇಕು. Next policy customisation. ಈಗ ಕಂಪನಿ ಫೈನಲ್ ಆಯಿತು, ಪಾಲಿಸಿಯನ್ನು ಟೈಲರ್ ಮಾಡೋ ಟೈಮ್ ಇದು. ಇಲ್ಲಿ ನೀವು ಮೂರು ಡಿಸಿಷನ್ ತಗೋಬೇಕಾಗತ್ತೆ. ಫಸ್ಟ್ ಕವರೇಜ್ ಡ್ಯೂರೇಷನ್, ಎಲ್ಲಿವರೆಗೂ ಕವರೇಜ್ ಬೇಕು ಅಂತ. ನಿಮಗೆ ಲೈಫ್ ಲಾಂಗ್ ಕವರೇಜ್ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಅವಶ್ಯಕತೆ ಏನಿಲ್ಲ. ಡಿಪೆಂಡೆಂಟ್ಸ್ ಇರೋ ತನಕ, ನಿಮ್ಮ ಅರವತ್ತು ಅರವತ್ತೈದು ವರ್ಷ ಆಗೋ ತನಕ, ನಿಮ್ಮ ರಿಟೈರ್ಮೆಂಟ್ ತನಕ, ಅದಾದಮೇಲೆ ಅಷ್ಟೊತ್ತಿಗೆ ನಿಮ್ಮ ಮಕ್ಕಳು ಡಿಪೆಂಡೆಂಟ್ಸ್ ಎಲ್ಲ ಅವರು ಇಂಡಿಪೆಂಡೆಂಟ್ ಆಗಿರ್ತಾರೆ, ನಿಮ್ಮ ಮೇಲೆ ಅವರು ಡಿಪೆಂಡ್ ಏನು ಆಗಿರೋದಿಲ್ಲ ಅಲ್ವಾ ನಿಮ್ಗೆ ಅರವತ್ತು ಅರವತ್ತೈದು ವರ್ಷ ಆಗೋ ಟೈಮ್ನಲ್ಲಿ. ಸೊ ಸಾಮಾನ್ಯವಾಗಿ ಸ್ನೇಹಿತರೆ ಅರವತ್ತರಿಂದ ಅರವತ್ತೈದು ವರ್ಷದವರೆಗೂ ಕೂಡ ಕವರೇಜ್ ಸಾಕು ಅಂತ ತಜ್ಞರು ಹೇಳ್ತಾರೆ. ಸುಮ್ಮನೆ ನೈಂಟಿ ನೈನ್ ತನಕ ತಗೊಂಡು ಪ್ರೀಮಿಯಂ ಕಟ್ತಾ ಹೋಗೋದಾಗ್ಬಿಡುತ್ತೆ ಇಲ್ಲ ಅಂತ ಹೇಳಿದ್ರೆ. Next pay out type. ಒಂದು ವೇಳೆ ನಿಮಗೇನಾದರೂ ಆದರೆ ನಿಮ್ಮ ಫ್ಯಾಮಿಲಿಗೆ ದುಡ್ಡು ಹೇಗೆ ಬರಬೇಕು, ಒಂದೇ ಸಲ ಲಂಸಮ್ ಸಿಗಬೇಕಾ ಅಥವಾ ತಿಂಗಳು ತಿಂಗಳು ಸ್ಯಾಲ್ರಿ ಥರ ಅವರಿಗೆ ಅವ್ರ ಲೈಫ್ ಟೈಮ್ ತನಕ ಸಿಗ್ತಾ ಹೋಗಬೇಕಾ? ನಿಮ್ಮ ಫ್ಯಾಮಿಲಿಗೆ ಫಿನಾನ್ಸ್ ನೀಟಾಗಿ ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ ಅಂದರೆ ಮಂತ್ಲಿ ಇನ್ಕಮ್ ಆಪ್ಷನ್ ಸೆಲೆಕ್ಟ್ ಮಾಡೋದು ಬೆಸ್ಟ್. ಯಾಕೆ ಅಂತ ಹೇಳಿದ್ರೆ ನೀವೇನೋ ಪ್ಲಾನ್ ಮಾಡಿಟ್ಟಿರ್ತೀರಿ, ಆದರೆ ಹೆಚ್ಚು ಕಮ್ಮಿ ಆಗಿ ನೆಕ್ಸ್ಟ್ ಅವ್ರು ಅದನ್ನು ಆ ದುಡ್ಡು ಅವ್ರಿಗೆ ಬರೋ ಸನ್ನಿವೇಶ ಬಂದರೆ ಅವ್ರಿಗೆ ಕರೆಕ್ಟಾಗಿ ಫಿನಾನ್ಷಿಯಲ್ ನಾಲೆಜ್ ಇಲ್ಲ ಅಂದರೆ ಆ ದುಡ್ಡು ಇಟ್ಕೊಂಡು ಏನು ಮಾಡಬೇಕಂತ ಗೊತ್ತಾಗದೆ ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು ಫ್ಯಾಮಿಲಿಯವರು ಅವ್ರು ಇವ್ರು ಸೇರಿಕೊಂಡು ಒಂದು ತಿಂಗಳಲ್ಲಿ ಫುಲ್ ಬೋಳಿಸ್ಬಿಟ್ಟಿರ್ತಾರೆ ಅವ್ರನ್ನ. ಹಾಗಾಗಿ ಕೇರ್ಫುಲ್ ಆಗಿರಬೇಕು. ಅವ್ರು ತುಂಬ ಫಿನಾನ್ಷಿಯಲಿ ಸೆವಿ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆಲ್ಲ ಐಡಿಯಾ ಇದೆ, ದುಡ್ಡು ಮ್ಯಾನೇಜ್ ಮಾಡೋಕ್ಕೆ ಬರುತ್ತೆ ಅಂದರೆ ಫೈನ್. ಅದರ್ವೈಸ್ ಮಂತ್ಲಿ ಇನ್ಕಮ್ ಬೆನಿಫಿಟೇ ಬೆಸ್ಟ್ ಅಂತ ತಜ್ಞರು ಹೇಳ್ತಾರೆ. ನಿಮ್ಮ ಫ್ಯಾಮಿಲಿ ಸಿಚುವೇಶನ್ ನೋಡ್ಕೊಂಡು ನೀವು ಡಿಸೈಡ್ ಮಾಡಿ. Third and most important, riders. ಇವು ಪಿಜ್ಜಾ ಮೇಲೆ ಹಾಕೋ ಎಕ್ಸ್ಟ್ರಾ ಟಾಪಿಂಗ್ಸ್ ಥರ. ಬೇಸಿಕ್ ಪಾಲಿಸಿಯೊಂದಿಗೆ ಇದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಒಂದು Critical Illness rider, ಕ್ಯಾನ್ಸರ್ ಅಥವಾ ಹಾರ್ಟ್ ಅಟ್ಯಾಕ್ ಆದರೂ ಚಿಕಿತ್ಸೆಗೆ ದುಡ್ಡು ಸಿಗುತ್ತೆ, ಕೇವಲ ಪ್ರಾಣ ಹೋದರೆ ಮಾತ್ರ ಅಲ್ಲ. ಈ ರೀತಿ ರೈಡರ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಾಗ. ನೆಕ್ಸ್ಟ್ Waiver of premium. ಒಂದು ವೇಳೆ ಪಾಲಿಸಿ ಮಾಡಿಸಿರೋ ವ್ಯಕ್ತಿಗೆ ದುರದೃಷ್ಟವಶಾತ್ ಆಕ್ಸಿಡೆಂಟ್ ಆಯಿತು, ಜೀವ ಹೋಗಲಿಲ್ಲ, ಬಟ್ ಬಟ್ ಪರ್ಮನೆಂಟ್ ಡಿಸೆಬಿಲಿಟಿ ಬಂತು, ಅಂಗವೈಕಲ್ಯ ಆಯಿತು ಅಂದರೆ ಮುಂದಿನ ಪ್ರೀಮಿಯಂ ಕಟ್ಟೋ ಹಾಗಿಲ್ಲ, ಆದರೆ ಪಾಲಿಸಿ ಕಂಟಿನ್ಯೂ ಆಗುತ್ತೆ. ಇದೆಲ್ಲ ಆ್ಯಡ್ ಆನ್ಗಳನ್ನು ಹಾಕೋಬಹುದು. ಎಲ್ಲ ಟೆಕ್ನಿಕಲ್ ವಿಚಾರಗಳಲ್ಲಿ ನಿಮಗೆ ಅಡ್ವೈಸ್ ಬೇಕು ಅಂದರೆ ಸ್ನೇಹಿತರೆ, ಡಿಟೋದ ಹೆಲ್ಪ್ ನೀವು ಪಡಿಬೋದು. ಬೆಂಗಳೂರಿನ ಕನ್ನಡಿಗರಾಗಿರೋ ನಿಖಿಲ್ ಕಾಮತ್, ನಿತಿನ್ ಕಾಮತ್, ಝೀರೋದಾದ ಬ್ರದರ್ಸ್ ಅವರು ಇನ್ವೆಸ್ಟ್ ಮಾಡಿರೋ ಕಂಪನಿ ಇದು ditto. ಪ್ರೀಮಿಯಂ ಇನ್ಶೂರೆನ್ಸ್ ಅಡ್ವೈಸರಿಯನ್ನು ನೀಡ್ತಾರೆ ಉಚಿತವಾಗಿ. ಇಲ್ಲಿ ಇವರು ಪಾಲಿಸಿ ಬೈ ಮಾಡೋದಕ್ಕೆ ಹೆಲ್ಪ್ ಮಾಡೋದು ಮಾತ್ರ ಅಲ್ಲ, ನೆಕ್ಸ್ಟ್ ಅಂತ ಸನ್ನಿವೇಶ ಬಂದು ಕ್ಲೇಮ್ ಮಾಡೋ ದಿನ ಬಂತು ಅಂದ್ರೆ ಕ್ಲೇಮ್ಗೂ ಕೂಡ ಇವರ ಹೆಲ್ಪ್ ಸಿಗುತ್ತೆ. ಡಿಟೋಗೆ ಗೂಗಲ್ನಲ್ಲಿ four point nine star rating ಇದೆ. ಎಂಟು ಲಕ್ಷಕ್ಕೂ ಅಧಿಕ ಜನ ಇವರ ಸರ್ವಿಸ್ ಅನ್ನ ಯೂಸ್ ಮಾಡಿದ್ದಾರೆ. ನಾವು ನಿಮಗೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ನಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀವಿ ಸ್ನೇಹಿತರೆ. ಸಿಂಪಲ್ ಆಗೋದು ಹೇಗಿರುತ್ತೆ ಪ್ರೊಸೆಸ್ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಜಸ್ಟ್ ಈ ತರ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ತರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ಟರ್ಮ್ ಹೆಲ್ತ್ ಎರಡು ಆಪ್ಷನ್ ಇದೆ. ಇಲ್ಲ Term Insurance ಸೆಲೆಕ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ಅಲ್ಲಿ ನೇಮ್ ಹಾಕಬೇಕು. ನೇಮ್ ಹಾಕಿದೆ ನಾನು. ನೆಕ್ಸ್ಟ್ ಫೋನ್ ನಂಬರ್ ಕೇಳ್ತಾ ಇದೆ, ಹಾಕಿದೆ. ನೆಕ್ಸ್ಟ್ ಇಮೇಲ್ ಅಡ್ರೆಸ್ ಕೇಳ್ತಾ ಇದೆ, ಅಲ್ಲೇ ನನ್ನ ಇಮೇಲ್ I D ಬಂತು, ಅದನ್ನು ಸೆಲೆಕ್ಟ್ ಮಾಡ್ತೀನಿ ನಾನು. ಓಕೆ, ಅಲ್ಲಿ ಕ್ವೇರಿ ಏನು ಅಂತ ಕೇಳ್ತಾ ಇದೆ, ನೀವಲ್ಲಿ ಹಾಕ್ಬೋದು Term Insurance ಅಂತ ಹಾಕಿ ಜಸ್ಟ್ ಸಿಂಪಲಾಗಿ need adviser need advice in Kannada ಅಂತ ಹಾಕ್ತೀನಿ. ditto ಬಗ್ಗೆ ನಿಮಗೆ ಹೆಂಗೆ ಗೊತ್ತಾಯಿತು ಕೇಳಿದ್ರೆ ನೀವು ಅಲ್ಲಿ ಫ್ರಮ್ Masth Magaa ಚಾನಲ್ ಅಂತ ಹಾಕ್ಬೋದು. ನೆಕ್ಸ್ಟ್ ರಿಕ್ವೆಸ್ಟ್ ಕಾಲ್ ಬ್ಯಾಕ್ ಅಂತಿದೆ, ಅದ್ರ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ರಿಕ್ವೆಸ್ಟ್ ಕಾಲ್ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಷ್ಟೇ ಸ್ನೇಹಿತರೆ, ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬಂದುಬಿಡುತ್ತೆ. ಇನ್ಸ್ಟೆಂಟ್ಲಿ ಕಾಲ್ ಬುಕ್ ಆಯಿತು. ಅಲ್ಲಿ six P M to six thirty P M ಅಂತ ತೋರಿಸ್ತಾ ಇದೆ. Friday February thirteen twenty twenty six call ಬರುತ್ತೆ. ಕಾಲ್ ಬಂದಾಗ ಅವ್ರ ಹತ್ರ ನೀಟಾಗಿ ನೀವು ಮಾತಾಡಿಕೊಂಡು ನಿಮ್ಮ ಎಲ್ಲ ಕ್ವಶನ್ಸನ್ನು ಕೇಳಿಕೊಂಡು ನಿಮ್ಮ ಆರ್ಥಿಕ ಸ್ಥಿತಿಗತಿ, ನಿಮ್ಮ ಫ್ಯಾಮಿಲಿ ಸಿಚುವೇಶನ್ ತಕ್ಕ ಹಾಗೆ ಬೆಸ್ಟ್ ಪಾಸಿಬಲ್ ಸೇಫ್ ಇನ್ಶೂರೆನ್ಸ್ ಪಾಲಿಸಿಯನ್ನು ಬೈ ಮಾಡೋದಕ್ಕೆ ಅವರ ಹೆಲ್ಪನ್ನು ತಗೋಬಹುದು. ಸೊ ಆಸಕ್ತರಿಗೆ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿದೆ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ ಸ್ನೇಹಿತರೆ. ವಯಸ್ಸಾದಂತೆ ಬೆಲೆ ಏರಿಕೆ. ಎಸ್ ಸ್ನೇಹಿತರೆ, delay is costly. Interesting data ತೋರಿಸ್ತೀವಿ ನೋಡಿ. ನೀವು ಇಪ್ಪತ್ತೈದು ವರ್ಷ ಇರುವಾಗ ಒಂದು ಕೋಟಿ ರೂಪಾಯಿನ ಪಾಲಿಸಿ ತಗೊಂಡ್ರೆ ವರ್ಷಕ್ಕೆ ಬರೀ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಪ್ರೀಮಿಯಂ ಬರುತ್ತೆ. ಅದೇ ನೀವು ಮೂವತ್ತೈದು ವರ್ಷಕ್ಕೆ ತಗೊಳಕ್ ಹೋದ್ರೆ ಆ ಪ್ರೀಮಿಯಂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವರ್ಷಕ್ಕೆ ಆಗಿರುತ್ತೆ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹತ್ತತ್ರ ದಾಟ್ಕೊಂಡು ಹೋಗ್ತಾ ಇರುತ್ತೆ. ಅಂದ್ರೆ ನೀವು ಎಷ್ಟು ಲೇಟ್ ಮಾಡ್ತೀರೋ ಅಷ್ಟು ಲಕ್ಷ ಲಕ್ಷಗಳನ್ನ ಎಕ್ಸ್ಟ್ರಾ ಕಟ್ತೀರಾ. ಜೊತೆಗೆ ವಯಸ್ಸಾದ್ಮೇಲೆ ಬಿ ಪಿ ಶುಗರ್ ಬಂದ್ರೆ ಪಾಲಿಸಿ ಸಿಗೋದು ಕೂಡ ಡೌಟ್. ಸೊ ಮುಂದಿನ ವರ್ಷ ನೋಡೋಣ ಅನ್ನೋ ಆಲಸ್ಯ ಬೇಡವೇ ಬೇಡ. Right time is now. Next application ಮತ್ತು ಸತ್ಯ ಪ್ರಾಸೆಸ್ಗೆ ಬರೋಣ. ಪಾಲಿಸಿ ಸೆಲೆಕ್ಟ್ ಮಾಡಿದ್ಮೇಲೆ ಅಪ್ಲಿಕೇಶನ್ ಫಾರ್ಮ್ ತುಂಬಬೇಕು. ಇಲ್ಲಿ ಒಂದು ಗೋಲ್ಡನ್ ರೂಲ್ ಇದೆ, ಅದರ ಹೆಸರು ಪೂರ್ತಿ ಸತ್ಯ. ಬರೀ ಸತ್ಯ ಮಾತ್ರ ಹೇಳಬೇಕು. ಹೆಲ್ತ್ ಹಿಸ್ಟ್ರಿ, ಸ್ಮೋಕಿಂಗ್ ಹ್ಯಾಬಿಟ್ಸ್, ಕುಡಿಯೋ ಅಭ್ಯಾಸ ಇದ್ರೆ ಅದನ್ನ ಮುಚ್ಚಿಡಂಗಿಲ್ಲ. ಹಳೆ ಕಾಯಿಲೆಗಳನ್ನ ಯಾವುದೂ ಮುಚ್ಚಿಡಬೇಡಿ. ಧೂಮಪಾನ ಮಾಡೋದು ಹೇಳಿದ್ರೆ ಪ್ರೀಮಿಯಂ ಜಾಸ್ತಿ ಆಗುತ್ತೆ ಅಂತ ಸುಳ್ಳು ಹೇಳಿದ್ರೆ ಕ್ಲೇಮ್ ಬಂದಾಗ ಇನ್ವೆಸ್ಟಿಗೇಟ್ ಮಾಡಿದಾಗ ಗೊತ್ತಾಗ್ಬಿಡುತ್ತೆ. ಈಗ ಎಷ್ಟೋ ಸಲ ಏನಾಗುತ್ತೆ ಗೊತ್ತಾ, ಹಾಸ್ಪಿಟಲಲ್ಲಿ ಒಬ್ಬ ವ್ಯಕ್ತಿ ಪ್ರಾಣ ಕಳ್ಕೊಂಡ್ರೆ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ ಕ್ರೋನಿಕ್ ಆಲ್ಕೋಹಾಲಿಸಮ್ ಅಂತ ಅಲ್ಲೇ ಬರೆದಿರ್ತಾರೆ, ರಿಪೋರ್ಟಲ್ಲೇ ಬಂದಿರುತ್ತೆ. ಡಾಕ್ಟರ್ಗಳು ಸುಳ್ಳು ಹೇಳಂಗಿಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಆಮೇಲೆ ಇನ್ಶೂರೆನ್ಸ್ ಕಂಪನಿಯವರು ಅದನ್ನು ನೋಡಿದ ತಕ್ಷಣ ರಿಜೆಕ್ಟ್ ಮಾಡಿಬಿಡ್ತಾರೆ, ಯಾಕಂದ್ರೆ ಅವರು ಪಾಲಿಸಿ ಮಾಡಿಸ್ತಾ ಇದನ್ನು ಹೇಳಿರಲಿಲ್ಲ, ಮುಚ್ಚಿಟ್ಟಿದ್ರು ಅಂತ ಹೇಳಿ. ಹಾಗಾಗಿ ಪ್ರೀಮಿಯಂ ಸ್ವಲ್ಪ ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ಕೊಡ್ತಾರೆ. ಆಲ್ಕೋಹಾಲ್ ಧೂಮಪಾನ ಅಭ್ಯಾಸ ಇದ್ರೂ ಕೂಡ ಕೊಡ್ತಾರೆ, ಬಟ್ ಪ್ರೀಮಿಯಂ ಜಾಸ್ತಿ ಇರುತ್ತೆ. ಇದರಿಂದ ಫ್ಯೂಚರ್ನಲ್ಲಿ ಫ್ಯಾಮಿಲಿ ಸಮಸ್ಯೆ ಆಗಲ್ಲ. ಮೆಡಿಕಲ್ ಚೆಕಪ್ ಫಾರ್ಮ್ ತುಂಬಿ ಪೇಮೆಂಟ್ ಮಾಡಿದ್ಮೇಲೆ ಹೆಚ್ಚಿನ ಇನ್ಶೂರೆನ್ಸ್ ಕಂಪನಿಗಳು ಮೆಡಿಕಲ್ ಟೆಸ್ಟ್ಗೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತಾರೆ. ಕೆಲವರಿಂತ ಜಾಗಕ್ಕೆ ಬನ್ನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಡ್ತಾರೆ, ಅಲ್ಲಿ ಹೋಗಿ ನೀವು ಸ್ಯಾಂಪಲ್ ಕೊಟ್ಟು ಬಂದ್ರೆ ಆಯಿತು. ಇನ್ನು ಕೆಲ ಇನ್ಶೂರೆನ್ಸ್ ಕಂಪನಿಗಳು ಮನೆಗೆ ಕಳಿಸ್ತಾರೆ ಲ್ಯಾಬ್ ಟೆಕ್ನಿಷಿಯನ್ನ, ಮನೆಗೆ ಬಂದು ಸ್ಯಾಂಪಲ್ ತೊಗೊಂಡೆಲ್ಲ ಹೋಗ್ತಾರೆ. ನೀವೇನು ದುಡ್ಡು ಕೊಡಬೇಕಾಗಿರಲ್ಲ, ಅಲ್ಲಿ ಕಂಪ್ನಿನೇ ಅರೇಂಜ್ ಮಾಡಿರುತ್ತೆ. Blood test, urine test, E C G, ಕೆಲವೊಮ್ಮೆ ವಿಡಿಯೋ ಕಾಲ್ ಇಂಟರ್ವ್ಯೂ ಕೂಡ ಇರುತ್ತೆ. ಅದು ಇಂಪಾರ್ಟೆಂಟ್, ಅದು ಬೇಡ ಬೇಡ ಅಂತ ಓಡ್ ಹೋಗಬೇಡಿ. ಎಲ್ಲ ಮಾಡಿಸಿನೇ ತೊಗೊಂಡ್ರೆ ನೆಕ್ಸ್ಟ್ ಕಂಪ್ನಿಗಳು ನಿಮಗೆ ಅದು ಇದು ನೆಪ ಹೇಳಕ್ಕೆ ಬರೋದಿಲ್ಲ. ಮೆಡಿಕಲ್ ಟೆಸ್ಟ್ ಆಗಿತ್ತು ಕೊಡೋಕ್ಕಿಂತ ಮುಂಚೆ ಅನ್ನೋ ಪ್ರೂಫ್ ನಿಮ್ಮ ಹತ್ರ ಇರುತ್ತೆ. ಅಂಡರ್ ರೈಟಿಂಗ್ ಪ್ರಾಸೆಸ್ ಇಷ್ಟೆಲ್ಲ ಆದಮೇಲೆ ನಿಮ್ಮ ಫೈಲ್ ಅಂಡರ್ ರೈಟರ್ ಹತ್ರ ಹೋಗುತ್ತೆ. ಇವರೇ ಇನ್ಶೂರೆನ್ಸ್ ಕಂಪನಿಯ ಇಂಟರ್ನಲ್ ಜಡ್ಜ್ಗಳು. ನಿಮ್ಮ ರಿಪೋರ್ಟ್ಸ್ ನೋಡಿ ಅವರು ಮೂರು ಡಿಸಿಷನ್ ತೊಗೋಬೋದು. ಅಪ್ರೂವ್, ಎಲ್ಲ ಚೆನ್ನಾಗಿದೆ, ಪಾಲಿಸಿ ಕೊಡಿ. ಎರಡನೇದು ರಿಜೆಕ್ಟ್, ಸಿಕ್ಕಾಪಟ್ಟೆ ರಿಸ್ಕಿ ಕ್ಯಾರೆಕ್ಟರ್ ಇದು, ಬೇಡ ಪಾಲಿಸಿ ಕೊಡಲ್ಲ ಅಂತ. ಇದು ರೇರ್ ಈ ಥರ ಆಗೋದು. ನೆಕ್ಸ್ಟ್ ಕೌಂಟರ್ ಆಫರ್, ಇದು ಇಂಟ್ರೆಸ್ಟಿಂಗ್. ನೋಡಿ ಸರ್, ನಿಮ್ಮ ರಿಪೋರ್ಟ್ನಲ್ಲಿ ಶುಗರ್ ಸ್ವಲ್ಪ ಜಾಸ್ತಿ ಇದೆ, ನಾವು ಪಾಲಿಸಿ ಕೊಡ್ತೀವಿ, ಆದರೆ ಪ್ರೀಮಿಯಂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೇಳಿ ಇನ್ನೊಂದು ಆಫರ್ ಕೊಡ್ತಾರೆ, ಕೌಂಟರ್ ಆಫರ್ ಕೊಡ್ತಾರೆ. ನೀವು ಒಪ್ಕೊಂಡ್ರೆ ಪಾಲಿಸಿ ಇಶ್ಯೂ ಆಗುತ್ತೆ. ಅದಕ್ಕೆ ಪಾಲಿಸಿ ನಿಮ್ಮ ಕೈಯಲ್ಲಿ. ಕಂಗ್ರ್ಯಾಟ್ಸ್, ಅಪ್ರೂವಲ್ ಸಿಕ್ತು, ಇಮೇಲ್ಗೆ ಪಾಲಿಸಿ ಡಾಕ್ಯುಮೆಂಟ್ಸ್ ಬರುತ್ತೆ. ಏನೊಂದು ಪಿ ಡಿ ಎಫ್ ಬಂತು, ದುಡ್ಡು ಮಾತ್ರ ಹೋಗ್ತಾ ಹೋಗ್ತಾ ಇದೆ ತಿಂಗಳು ತಿಂಗಳು ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಆ ಪಿ ಡಿ ಎಫ್ ಓಪನ್ ಮಾಡಿ ಚೆಕ್ ಮಾಡಿ, ನಿಮ್ಮ ಹೆಸರು ಸರಿ ಇದೆಯಾ, ನಾಮಿನಿ ಹೆಸರು ಕರೆಕ್ಟ್ ಆಗಿದೆಯಾ, ಸಮ್ ಅಶ್ಯೂರ್ಡ್ ಅಷ್ಟೇ ಇದೆಯಾ, ಮುಖ್ಯವಾಗಿ ಎಕ್ಸ್ಕ್ಲೂಷನ್ಸ್ ಎಲ್ಲ ಕರೆಕ್ಟಾಗಿ ಓದಿ. ತಪ್ಪು ಕಂಡ್ರೆ ಕೂಡಲೇ ಕಂಪನಿಗೆ ಮೇಲ್ ಮಾಡಿ ಅಥವಾ ಕಾಲ್ ಮಾಡಿ. ಫ್ರೀ ಲುಕ್ ಪೀರಿಯಡ್, ಇದು last but very important. Free look period, online shopping ಮಾಡಿದಾಗ ರಿಟರ್ನ್ ಆಪ್ಷನ್ ಇರುತ್ತಲ್ಲ, ಹಾಗೆ ಪಾಲಿಸಿ ತಗೊಂಡು ಡಾಕ್ಯುಮೆಂಟ್ ಕೈಗೆ ಬಂದ ಮೇಲೆ fifteen to thirty days time ಇರುತ್ತೆ. ಆ ಪಾಲಿಸಿಯ ಟರ್ಮ್ಸ್ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಅಥವಾ ಏಜೆಂಟ್ ಏನಾದರೂ ಸುಳ್ಳು ಹೇಳಿದರೆ ಆರಾಮಾಗಿ ಪಾಲಿಸಿಯನ್ನು ವಾಪಸ್ ಕೊಟ್ಟು ಕ್ಯಾನ್ಸಲ್ ಮಾಡ್ಕೋಬೋದು, ದುಡ್ಡು ವಾಪಸ್ ಬರುತ್ತೆ. ಮೆಡಿಕಲ್ ಟೆಸ್ಟ್ ಖರ್ಚು ಮತ್ತು ಸ್ಟ್ಯಾಂಪ್ ಡ್ಯೂಟಿ ಕಟ್ ಮಾಡಿಕೊಂಡು ನಿಮ್ಮ ಪೂರ್ತಿ ದುಡ್ಡನ್ನು ವಾಪಸ್ ಕೊಡ್ತಾರೆ. ಸೊ ಸ್ನೇಹಿತರೆ, ಇದೆಲ್ಲ ಮಾಡಿದ್ಮೇಲೆ ನಿಮಗೆ ಇಮೇಲ್ ಬರೋ ಪಿ ಡಿ ಎಫ್ ಇದೆಯಲ್ಲ, ಜಸ್ಟ್ ಅದೊಂದು ವೇಸ್ಟ್ ಪಿ ಡಿ ಎಫ್ ಅಲ್ಲ, ಅದು ನಿಮ್ಮ ಫ್ಯಾಮಿಲಿಯ financial security. P D F ಮಾತ್ರ ಅಲ್ಲ, ಆಮೇಲೆ ಸ್ವಲ್ಪ ಲೇಟರ್ ಡೇಸಲ್ಲಿ ನಿಮ್ಮ ಮನೆಗೆ ಕೊರಿಯರ್ ಕೂಡ ಮಾಡ್ತಾರೆ, ಪೋಸ್ಟ್ ಕೂಡ ಮಾಡ್ತಾರೆ ಪೂರ್ತಿ ಪಾಲಿಸಿಯ ಡಾಕ್ಯುಮೆಂಟ್ಸನ್ನು. ಅದು ನಿಮ್ಮ ಫ್ಯಾಮಿಲಿಯ ಆರ್ಥಿಕ ಭದ್ರತೆ. ದುಡಿತಾ ಇರೋ ವ್ಯಕ್ತಿಯನ್ನು ಫ್ಯಾಮಿಲಿ ಕಳ್ಕೊಂಡ್ರೂ ಕೂಡ ಅವರ ಫಿನಾನ್ಷಿಯಲ್ ಫ್ಯೂಚರ್, ದುಡ್ಡಿಗೇನು ಏನಪ್ಪ ಕತೆ ಮುಂದೆ ಅನ್ನೋ ಭಯ ಅವ್ರಿಗಿರೋದಿಲ್ಲ. ಲೋನ್ ಇದ್ದರೆ ಲೋನ್, ಸ್ಕೂಲ್ ಫೀಸ್, ಜೀವನದ ವೆಚ್ಚ ಎಲ್ಲವದರಲ್ಲಿ ಕವರ್ ಆಗಿಬಿಡುತ್ತೆ. ಸೊ ಸ್ನೇಹಿತರೆ, ಯಾರೆಲ್ಲ ಏನೂ ಕೂಡ ಮಾಡಿಸಿಲ್ಲ, ಈ ಎಸೆನ್ಷಿಯಲ್ ಫಿನಾನ್ಷಿಯಲ್ ಪ್ರಾಡಕ್ಟನ್ನು ನಿಮ್ಮ ಫ್ಯಾಮಿಲಿಗೂ ಕೂಡ ನೀವು ಮಾಡಿಸ್ಕೊಡೋಕೆ, ನಿಮಗೆ ಮಾಡಿಸ್ಕೊಡೋಕೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿರೋ ಡಿಟೋದವರ ಲಿಂಕನ್ನು ನೀವು ಓಪನ್ ಮಾಡ್ಬೋದು, ಅವರ ಹೆಲ್ಪನ್ನು ತೊಗೋಬೋದು, ಇನ್ಸ್ಟೆಂಟ್ ಕಾಲ್ ಬ್ಯಾಕನ್ನು ರಿಕ್ವೆಸ್ಟ್ ಮಾಡಿ. ಆಸಕ್ತರು ಮಿಸ್ ಇಲ್ಲದೆ ಚೆಕ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.